Devi Crop Care YouTube ಚಾನೆಲ್ಗೆ ಸ್ವಾಗತ. ಶ್ರೀಧಾರವು ಜೈವಿಕವಾಗಿ ಸಮೃದ್ಧವಾಗಿರುವ ಸಾವಯವ ಗೊಬ್ಬರವಾಗಿದ್ದು, ಬಯೋಚಾರ್ ಮತ್ತು ಪ್ರೋಬಯಾಟಿಕ್ಗಳನ್ನು ಒಳಗೊಂಡಿದ್ದು, ಈ ಅಂಶಗಳನ್ನು ಸಂಯೋಜಿಸಿ ಮಣ್ಣಿನಲ್ಲಿ ಪ್ರಬಲವಾದ ತಿದ್ದುಪಡಿಯನ್ನು ಸೃಷ್ಟಿಸುತ್ತದೆ. ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸುವ ಮೂಲಕ ಮತ್ತು ಆರೋಗ್ಯಕರ ಬೆಳೆ ಬೆಳವಣಿಗೆಯನ್ನು ಉತ್ತೇಜಿಸುವ ಮೂಲಕ ಸಾವಯವ ಗೊಬ್ಬರವು ಸುಸ್ಥಿರ ಕೃಷಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸಾವಯವ ಗೊಬ್ಬರದಲ್ಲಿ ಬಯೋಚಾರ್ ಮತ್ತು ಪ್ರೋಬಯಾಟಿಕ್ಗಳನ್ನು ಸಂಯೋಜಿಸುವುದರಿಂದ ಸಿನರ್ಜಿಸ್ಟಿಕ್ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ಈ ಸಂಯೋಜನೆಯು ಮಣ್ಣಿನ ಗುಣಲಕ್ಷಣಗಳನ್ನು ಹೆಚ್ಚಿಸುವುದಲ್ಲದೆ ಪರಿಸರ ಸುಸ್ಥಿರತೆಗೆ ಕೊಡುಗೆ ನೀಡುತ್ತದೆ. ಪೋಷಕಾಂಶಗಳ ಚಕ್ರದಲ್ಲಿ ಶ್ರೀಧಾರದ ಪಾತ್ರವು ಸಸ್ಯಗಳು ದೀರ್ಘಕಾಲದವರೆಗೆ ಅಗತ್ಯ ಪೋಷಕಾಂಶಗಳನ್ನು ಪಡೆಯುವುದನ್ನು ಖಚಿತಪಡಿಸುತ್ತದೆ. ಶ್ರೀಧಾರದಲ್ಲಿರುವ ಬಯೋಚಾರ್ ಮಣ್ಣಿನ ರಚನೆ ಮತ್ತು ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ, ಆದರೆ ಪ್ರೋಬಯಾಟಿಕ್ಗಳು ಮಣ್ಣಿನ ಒಟ್ಟುಗೂಡಿಸುವಿಕೆ ಮತ್ತು ಸ್ಥಿರತೆಯನ್ನು ಹೆಚ್ಚಿಸುತ್ತವೆ. ಶ್ರೀಧಾರ ಪ್ರೋಬಯಾಟಿಕ್ಗಳು ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳ ಜನಸಂಖ್ಯೆ ಮತ್ತು ಚಟುವಟಿಕೆಯನ್ನು ಹೆಚ್ಚಿಸುತ್ತವೆ. ಇವು ಬಯೋಚಾರ್ ಒದಗಿಸುವ ಆವಾಸಸ್ಥಾನದಿಂದ ಮತ್ತಷ್ಟು ಬೆಂಬಲಿತವಾಗಿದೆ. ಈ ಶ್ರೀಧಾರ ಸಂಯೋಜನೆಯು ರಾಸಾಯನಿಕ ಗೊಬ್ಬರಗಳ ಅಗತ್ಯವನ್ನು ಕಡಿಮೆ ಮಾಡುತ್ತದೆ, ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಉತ್ತೇಜಿಸುತ್ತದೆ. ಶ್ರೀಧರ ರೋಗಗಳನ್ನು ಕಡಿಮೆ ಮಾಡಲು, ಹಾರ್ಮೋನ್ ಉತ್ಪಾದನೆಯನ್ನು ಉತ್ತೇಜಿಸಲು ಮತ್ತು ಬೆಳೆ ಇಳುವರಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಶ್ರೀಧರದಲ್ಲಿರುವ ಬಯೋಚಾರ್ ಮಣ್ಣಿನ ರಚನೆಯನ್ನು ಸುಧಾರಿಸುತ್ತದೆ, ಗಾಳಿಯಾಡುವಿಕೆಯನ್ನು ಹೆಚ್ಚಿಸುತ್ತದೆ ಮತ್ತು ಸಸ್ಯಗಳಿಗೆ ಪೋಷಕಾಂಶಗಳು ಸುಲಭವಾಗಿ ಲಭ್ಯವಾಗುವಂತೆ ಮಾಡುತ್ತದೆ. ಶ್ರೀಧರ ತಾಂತ್ರಿಕ ವಿವರಗಳು ಮತ್ತು ಸಂಯೋಜನೆಯನ್ನು ಕೆಳಗೆ ನೀಡಲಾಗಿದೆ. ಡೋಸೇಜ್: ಕ್ಷೇತ್ರ ಬೆಳೆಗಳು ಐದರಿಂದ ಹತ್ತು ಕೆಜಿ ಎಕರೆಗೆ. ತೋಟಗಾರಿಕೆ ಬೆಳೆಗಳು ಐನೂರರಿಂದ ಒಂದು ಸಾವಿರ ಗ್ರಾಂ ಮರಕ್ಕೆ. ಬಳಕೆ: ಮಣ್ಣಿನ ಮೇಲೆ ಪ್ರಸಾರ ಮಾಡಿ ಅಥವಾ ಸಸ್ಯಗಳ ಬೇರು ವಲಯದ ಬಳಿ ಶ್ರೀಧರವನ್ನು ಸಿಂಪಡಿಸಿ ನೀರಾವರಿ ನೀಡಿ.
ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಚಂದಾದಾರರಾಗಿ.